ಎಲ್ಲರಿಗೂ ನಮಸ್ತೆ. ಮೊಗಳ್ಳಿ ಗಣೇಶ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನನ್ನ ಅವರ ಜೊತೆಗಿನ ಒಂದೆರಡು ಒಡನಾಟದ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊಗಳ್ಳಿ ಗಣೇಶ್ ಅವರನ್ನು ನಾವು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ MA ವಿದ್ಯಾರ್ಥಿಗಳಾಗಿ ಬಂದಾಗ ಅವರು ಸಂಶೋಧನಾ ವಿದ್ಯಾರ್ಥಿ. ದೂರದಿಂದನೇ ಮೊಗಳ್ಳಿಯವ್ರನ್ನ ನೋಡ್ತಾ ಇದ್ವಿ. ಅವರು ಒಮ್ಮೆ ಒಂದು ಕವನ ವಾಚನದಲ್ಲಿ ಅವರ ಸಾಲು ನಮ್ಮನ್ನೆಲ್ಲ ಆಕರ್ಷಿಸಿದ್ದು, ಮುಟ್ಟು ಇಲ್ಲದೆ ಹುಟ್ಟು ಇಲ್ಲ ಅಂಥೇಳಿ ಬರೆದದ್ದು. ಅದನ್ನು ಸರ್ ಬೇರೆ ರೀತಿಯಲ್ಲಿ ಹೇಳಿದರು. ಗಣೇಶ್ ಹೇಳಿದ್ದು ಮುಟ್ಟು ಇಲ್ಲದೆ ಹುಟ್ಟು ಇಲ್ಲ ಅಂಥೇಳಿ. ನಮಗೆ ಆಗ ತಾನೇ MA ವಿದ್ಯಾರ್ಥಿಗಳಿಗೆ ಆ ಸಾಲು ಹೇಗೆ ಒಂದು ಸಂಚಲನವನ್ನು ಸೃಷ್ಟಿ ಮಾಡ್ತು ಅಂತಂದರೆ, ಅದರೊಳಗೆ ಒಂದು ವಿಜ್ಞಾನ ಇದೆ, ಒಂದು ತಾತ್ವಿಕತೆ ಇದೆ, ಒಂದು ಬದುಕಿನ ಅನುಸಂಧಾನ ಇದೆ. ನಾವು ಎಲ್ಲೋ ಒಂದು ಕಡೆ ಈ ಥರ ಪದಗಳನ್ನು ಬಳಸಬಹುದಾ ಅಥವಾ ನಾವು ಹೀಗೆ ಮಾತಾಡ್ಬಹುದಾ ಅನ್ನುವ ಒಂದು ಗೊಂದಲದಲ್ಲಿ ನಾವೆಲ್ಲ ಇನ್ನೂ MAನ ಪ್ರವೇಶ ಮಾಡಿದ ಸಂದರ್ಭದಲ್ಲಿಯೇ ಗಣೇಶ್ ಅವರ ಈ ಸಾಲು ಒಂದು ಹೆಣ್ಣು ಮಕ್ಕಳನ್ನು ಹೇಗೆ ನೋಡಬೇಕು ಅನ್ನುವಂತಹ ಒಂದು ತತ್ವವನ್ನು ಸಮಾಜಕ್ಕೆ ಹೇಳ್ತಾ ಇತ್ತು. ಇವತ್ತಿಗೂ ಕೂಡ ಮಹಿಳೆಯರ ಈ ಋತು ಸಂಬಂಧಗಳಲ್ಲಿ ಚರ್ಚೆಗಳಾಗ್ತಾ ಇರುವ ಸಂದರ್ಭದಲ್ಲಿ ಅದೊಂದು ಶ್ರೇಷ್ಠ, ಅದು ಒಂದು ಈ ಜನ್ಮಕ್ಕೆ ಸಂತಾನೋತ್ಪತ್ತಿಗೆ ಅದು ಒಂದು ಮುಖ್ಯವಾದಂತಹ ಒಂದು ವಿಜ್ಞಾನದ ಈ ಮಾನವನ ಸಹಜ ಕ್ರಿಯೆ ಅಂತ ಹೇಳಿದ್ದಿದೆಯಲ್ಲ, ಇದು ನನಗೆ ಗಣೇಶನ ನೋಡೋದಕ್ಕೆ ಒಂದು ಬೇರೆದಾದ ಒಂದು ದಾರಿಯನ್ನೇ ತೋರಿಸ್ಕೊಡ್ತು. ಅವರ ಇಡೀ ಸಾಹಿತ್ಯ ಹೇಗೆ ಅನಿಸುತ್ತೆ ಅಂತಂದರೆ, ಇವತ್ತು ನಮ್ಮಲ್ಲಿ ವಿಮರ್ಶೆಗೆ ಬೇರೆ ಬೇರೆಯ ಪರಿಕಲ್ಪನೆಗಳಿದೆ. ಚಾರಿತ್ರಿಕ ವಿಮರ್ಶೆಯೋ, ಮನೋವಿಜ್ಞಾನ ವಿಮರ್ಶೆಯೋ, ಹೀಗೆ ತೌಲನಿಕ ವಿಮರ್ಶೆ, ಈ ಥರದ್ದು ಇರುವ ಸಂದರ್ಭದಲ್ಲಿ ಇಡೀ ಕನ್ನಡ ಸಾಹಿತ್ಯಕ್ಕೆ ಒಂದು ಹೊಸದಾದ ಒಂದು ಪರಿಕಲ್ಪನೆಯನ್ನು ಕೊಡ್ತಾರೆ, ಮಾತೃತ್ವ ವಿಮರ್ಶಾ ಪರಿಕಲ್ಪನೆ ಅಂತೇಳಿ ಗಣೇಶ್ ಅವರು. ಅಂದರೆ ಅವರ ಸಾಹಿತ್ಯದ ಒಳಗಡೆ ಈಗ ಇಲ್ಲಿ ತನಕ ಚರ್ಚೆ ಮಾಡಿದ ಹಾಗೆ ಒಂದು ಸಮ ಸಮಾಜವನ್ನು ಕಟ್ಟೋದು ಹೇಗೆ, ಬಡತನದ ವಿರುದ್ಧ ಅಥವಾ ಅಸ್ಪೃಶ್ಯತೆ ಆಚರಣೆ ವಿರುದ್ಧ, ಈ ಥರದನ್ನು ಹೇಳ್ತಾ ಹೇಳ್ತಾನೆ ಗಣೇಶ್ ಒಳಗಡೆ ಒಂದು ಮಹಿಳೆಯನ್ನು ಹೇಗೆ ಸಮಾಜ ನೋಡಬೇಕು ಅನ್ನುವಂಥದ್ದನ್ನು ಹೇಳುವಂಥ ವಿಧಾನಗಳು ಇವೆ. ಹಾಗಾಗಿಯೇ ತಾಯಿಯನ್ನು ಇಡೀ ಹೆಣ್ಣು ಮಕ್ಕಳಿಗೆ ಅವರು ಹೇಗೆ ಸ್ಥಾನವನ್ನು ಕೊಡ್ತಾರೆ ಅಂತ ಅಂದರೆ, ಅವರ ಒಂದು ಕಥೆಯಲ್ಲಿ ಬರುತ್ತೆ, ಮೇಲ್ವರ್ಗದ ಪುರುಷ ಮತ್ತು ದಲಿತ ಹೆಣ್ಣುಮಗಳ ಮದುವೆಯ ನಂತರ ಆ ಹೆಣ್ಮಗಳ ಸ್ಥಿತಿ ಏನಾಗುತ್ತೆ ಅಂತೇಳಿ ಕಟ್ಕೊಡ್ತಾರೆ. ಅಂತಂದರೆ ನಮ್ಮಲ್ಲಿ ಹೆಚ್ಚು ಅಂತರ್ಜಾತಿ ವಿವಾಹಗಳಲ್ಲಿ ದಲಿತ ಅಥವಾ ಕೆಳಜಾತಿಯ ಪುರುಷ ಮತ್ತು ಮೇಲ್ವರ್ಗದ ಹೆಣ್ಣು ಮಕ್ಕಳ ಅಂತರ್ಜಾತಿ ವಿವಾಹಗಳೇ ಜಾಸ್ತಿ ಆಗುವಂಥದ್ದು. ಆದರೆ ದಲಿತ ಹೆಣ್ಣು ಮಗಳನ್ನು, ಕೆಳವರ್ಗದ ಹೆಣ್ಣು ಮಗಳನ್ನು ಮದುವೆಯಾದ ಸಂದರ್ಭಗಳಲ್ಲಿ ಕುಟುಂಬಗಳಲ್ಲಿ ಏನಾಗುತ್ತೆ, ಈ ಥರದ ಸೂಕ್ಷ್ಮಗಳನ್ನು ಗಣೇಶ್ ಕಟ್ಕೊಡ್ತಾ ಹೋದರು. ಮತ್ತು ಅವರ ಬರಹಗಳಲ್ಲಿ ನಮ್ಮ ಹಳ್ಳಿಯ ಹೆಣ್ಮಕ್ಳೆಲ್ಲ ಇನ್ನು 30-40 ವರ್ಷಕ್ಕೆ ಮುದುಕಿಯರಾಗ್ಬಿಡ್ತಾರೆ, ನಗರದ ಹೆಣ್ಮಕ್ಳು ಯಾಕೆ ಮುದುಕಿಯರೇ ಆಗಲ್ಲ ಪ್ರಶ್ನೆ ಎತ್ತುತ್ತಾರೆ. ಮತ್ತು ನಮ್ಮಮ್ಮ ಯಾಕೆ ಇಷ್ಟು ಬೇಗ ವಯಸ್ಸಾದಂಗೆ ಕಾಣಿಸ್ತಾಳೆ, ನಗರದ ಹೆಣ್ಮಕ್ಳು ಯಾಕೆ ಹಂಗೆ ಕಾಣಿಸಲ್ಲ ಅಂದರೆ ಆ ಪ್ರಶ್ನೆಗಳಲ್ಲಿ ಇರುವಂತಹದ್ದು ಇವತ್ತು ಗ್ರಾಮ ಮತ್ತು ನಗರಗಳನ್ನು, ಅಕ್ಷರಸ್ಥರು ಮತ್ತು ಅನಕ್ಷರಸ್ಥರನ್ನು ಹೇಗೆ ಸಮಾಜ ವಿಂಗಡಣೆ ಮಾಡ್ತಾ ಇದೆ, ಬೇರೆ ಬೇರೆ ಇಡ್ತಾ ಇದೆ, ಇವುಗಳನ್ನು ಕಟ್ಟೋದು ಹೇಗೆ ಅನ್ನುವಂತಹದ್ದೇ ಗಣೇಶ್ ಅವರ ಚಿಂತನೆ ಆಗಿತ್ತು. ಅವರು ಎಷ್ಟೋ ಸಂದರ್ಭದಲ್ಲಿ ನನ್ನ ಜೊತೆ ಮಾತನಾಡುವಾಗ ನನ್ನನ್ನು ಹೇಗೆ ಅವರು ಪ್ರೇರೇಪಿಸ್ತಾ ಇದ್ರು ಅಂತಂದರೆ, ನನಗೆ ಗಣೇಶ್ ಜೊತೆ ಮಾತನಾಡೋದು ಅಂತಂದರೆ ಅದು ನನ್ನ ಒಬ್ಬ ಸ್ನೇಹಿತೆ ಜೊತೆಲಿ ಮಾತನಾಡ್ದಾಗೆ ಅಂತ, ಒಂದು ಗಂಡಸಿನ ಜೊತೆಲಿ ಮಾತನಾಡ್ತಿದ್ದೇನೆ ಅಂತ ನನಗೆ ಯಾವತ್ತಿಗೂ ಕೂಡ ನನಗೆ ಗಣೇಶ್ ಅನ್ನಿಸ್ಲೇ ಇಲ್ಲ. ಅವರು ನನ್ನ ಪದ್ಯಗಳನ್ನು ಚರ್ಚೆ ಮಾಡ್ತಾಯಿದ್ರು, ಸಮಾಜವನ್ನು ಚರ್ಚೆ ಮಾಡ್ತಾಯಿದ್ರು. ಮತ್ತೆ ಮತ್ತೆ ಅವರು ನನಗೆ ಆತ್ಮಕಥೆ ಬರೀಬೇಕು ನೀನು ಅನ್ನುವಂಥದ್ದನ್ನೇ ಒತ್ತಿ ಹೇಳ್ತಾ ಇದ್ರು. ಎಷ್ಟೋ ಘಟನೆಗಳನ್ನು ಅವರು ಕೇಳ್ತಾ ಇದ್ರು, ಅನುಭವಗಳನ್ನು ಕೇಳ್ಕೊಳ್ತಾ ಇದ್ರು. ನೋಡಿ, ಈ ಥರದ್ದು ಎಲ್ಲಿಯೂ ಕೂಡ ದಾಖಲಾಗಿಲ್ಲ, ಈ ಥರದ ನಿಮ್ಮಂಥ ಹೆಣ್ಮಕ್ಳು ಬರೀಬೇಕು, ಇದು ಸಮಾಜಕ್ಕೆ ಬೇಕಾದ್ದು. ನನ್ನ ಬಾಲ್ಯದ ಎಷ್ಟೋ ಸ್ಥಿತಿಗಳನ್ನು ಹೇಳ್ತಾ ಇದ್ದೆ. ನಾವೆಲ್ಲ ಎಲ್ರಿಗೂ ಇರುವಂತಹದ್ದೇ, ಶೌಚಾಲಯಗಳಲ್ಲಿ ಇಲ್ಲದ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಸಮಸ್ಯೆಗಳು ಗ್ರಾಮೀಣ ಪ್ರದೇಶದಲ್ಲಿ ಹೇಗಿರುತ್ತೆ, ನಾವೆಷ್ಟು ಕಷ್ಟಪಡ್ತೇವೆ, ಒಂದು ಇಡೀ ದಿನವನ್ನು ಒಂದು ಶೌಚಾಲಯಕ್ಕೋಸ್ಕರನೇ ಮೀಸಲಿಟ್ಟಂತಹ ದಿನಗಳಿದ್ದಾವೆ. ಈ ಥರದ ಘಟನೆಗಳು ಹೇಳಿದಾಗ ಗಣೇಶ್ ಇದು ರೆಕಾರ್ಡ್ ಆಗಬೇಕು ಲೋಲಾಕ್ಷಿ, ಇದನ್ನು ನೀನು ಬರೀಬೇಕು ಅಂತೇಳಿ ಆ ಥರದ ತುಂಬ ಸೂಚನೆಗಳನ್ನು ಕೊಡ್ತಾಯಿದ್ರು. ಮತ್ತು ಸ್ವಾಮಿ ಆನಂದ್ ನಾವೆಲ್ಲ ಇತ್ತೀಚೆಗೆ 2-3 ತಿಂಗಳಲ್ಲಿ ಕೂಡ ಚರ್ಚೆ ಮಾಡಿದ್ದು ಇಡೀ ಗಣೇಶ್ ಅವರ ಸಾಹಿತ್ಯವನ್ನು ಇಟ್ಕೊಂಡು ನಮ್ಮ ಅಧ್ಯಯನ ಸಂಸ್ಥೆಯಲ್ಲಿ ಒಂದು ವಿಚಾರ ಸಂಕಿರಣ ಮಾಡಬೇಕು ಅಂತೇಳಿ 2-3 ದಿನಾಂಕಗಳು ಫಿಕ್ಸ್ ಆಯಿತು. ಗಣೇಶು ಆ ದಿನಕ್ಕೆ ಒಪ್ಕೊಂಡ್ರು, ಸ್ವಾಮಿ ಆನಂದ್ ಒಪ್ಕೊಂಡ್ರು. ಮತ್ತೆ ಈ ದಿನಾಂಕ ಬೇಡ ಮುಂದಕ್ಕೆ ಹಾಕೋಣ ಅಂಥೇಳಿ 2-3 ದಿನಾಂಕಗಳು ಮುಂದೆ ಹೋಯಿತು. ನನಗೆ ಇವತ್ತು ಬೇಜಾರಾಗೋದು, ನಾವು ಅವತ್ತು ಗಣೇಶ್ ಜೊತೆಯಲ್ಲಿ ಸಾಹಿತ್ಯ ಚರ್ಚೆಯನ್ನು ಮಾಡಿದಿದ್ರೆ ಒಂದು ಅವರ ಸಂವಾದದ ಮೂಲಕ ಯುವ ಜನತೆಗೆ ಎಂತೆಂಥ ಸೂಕ್ಷ್ಮಗಳು ಸಿಗ್ತಾಯಿತ್ತು. 2-3 ಡೇಟನ್ನು ನಾವು ಮುಂದೆ ಹಾಕಿದ್ವಿ, ಅದು ನಮ್ಮ ತಪ್ಪು, ಗಣೇಶ್ ತಪ್ಪು ಅಥವಾ ಈ ಕಾಲದ ತಪ್ಪು ಗೊತ್ತಿಲ್ಲ. ಈಗ ನಮಗೆ ಅವರ ಈ ಅಗಲುವಿಕೆಯಲ್ಲಿ ಅಥವಾ ಅವರು ಈ ಬಿಟ್ಟು ಹೋದಂಥ ನಿರ್ವಾತದಲ್ಲಿ ಅವ್ರನ್ನ ಕುರಿತು ಮಾತನಾಡುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನಿಜವಾಗೂ ಕನ್ನಡ ಸಾಹಿತ್ಯಕ್ಕೆ ಮತ್ತು ಯುವ ಜನಾಂಗಕ್ಕೆ ಒಂದು ದೊಡ್ಡ ಶೂನ್ಯವನ್ನು ಸೃಷ್ಟಿ ಮಾಡಿದೆ. ಗಣೇಶ್ ಎಷ್ಟು ಮಟ್ಟಿಗೆ ಎಲ್ಲರ ಮನಸ್ಸಿನಲ್ಲಿ ಪ್ರಭಾವ ಬೀರಿದ್ರು ಅನ್ನುವಂಥದ್ದು ಅವರ ಮರಣದ ನಂತರ ಕಾಣ್ತಾ ಇದೆ. ಹಾಗಾಗಿನೇ ನಮ್ಮಲ್ಲಿ ಹೇಳೋದು ಶರಣರ ಸಾವನ್ನು ಮರಣದಲ್ಲಿ ಕಾಣು ಅನ್ನುವಂಥದ್ದು ಇರಬಹುದು. ಆದರೆ ನಮಗೆ ಎಷ್ಟೋ ಸಂದರ್ಭದಲ್ಲಿ ತುಂಬ ಜನ ನಮ್ಮ ಜೊತೆಯಲ್ಲಿ ಬದುಕಿದ್ರೂ ಕೂಡ ಸತ್ತಾಗೆ ಅನ್ನಿಸ್ತಾರೆ. ಗಣೇಶ್ ಸತ್ತರೂ ಕೂಡ ಮತ್ತೆ ಮತ್ತೆ ಬದುಕಿದ್ದಾರೆ. ಅದು ಗಣೇಶ್ ಹಾಕಿ ಕೊಟ್ಟಿರುವಂತಹ ಒಂದು ದಾರಿ ಕೂಡ ಹೌದು, ಮತ್ತು ಅವರು ಬದುಕಿನ ಕ್ರಮವೂ ಕೂಡ ಹೌದು. ಒಮ್ಮೆ ನನಗೆ ಹಂಪಿ ವಿಶ್ವವಿದ್ಯಾನಿಲಯಕ್ಕೆ ಒಂದು PhD viva, ಸ್ವಾಮಿ ಆನಂದ್ ಅವ್ರದ್ದು PhD ವೈವಾಕ್ಕೆ ಹೋಗಿದ್ದೀನಿ. ಬೆಳಗ್ಗೆ ನಾನು ನಿನ್ನನ್ನು ರಿಸೀವ್ ಮಾಡ್ಕೊಳ್ತೀನಿ ರೈಲ್ವೆ ಸ್ಟೇಷನಲ್ಲಿ ಅಂತ ಹೇಳಿದ್ದಾರೆ ಮೊಗಳ್ಳಿ ಗಣೇಶ್. ನಾನು 5:30ಗೆ ರೈಲ್ವೆ ಸ್ಟೇಷನ್ ತಲುಪಿದ್ದೀನಿ, ಗಣೇಶ್ ಸ್ವಿಚ್ ಆಫ್ ಆಗಿದ್ದಾರೆ. ನಾನು ಇನ್ಯಾರನ್ನೂ ಕೂಡ ಕೇಳಿಲ್ಲ. 6:30 7 ಗಂಟೆ ತನಕನೂ ಸತತವಾಗಿ ಒಂದು 100 ಕಾಲ್ ಮಾಡಿದ್ದೀನಿ, ಗಣೇಶ್ ಫೋನ್ ಸ್ವಿಚ್ ಆಫೇ ಇದೆ. ನನಗೆ ಕೋಪ ಬಂದು ಒಂದು ಯಾವುದೋ ಆಟೋ ಹಿಡ್ಕೊಂಡು ಯಾವುದೋ ಒಂದು ರೂಮನ್ನು ತೊಗೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದಮೇಲೆ ಗಣೇಶ್ ಇಲ್ಲಿವರೆಗೆ ಆ ತಪ್ಪನ್ನು ಎಷ್ಟರ ಮಟ್ಟಿಗೆ ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಯಿದ್ರು ಅಂತಂದರೆ, ಅವ್ರ ಮಗಳನ್ನು ಬೆಂಗಳೂರು ಒಂದು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸಿದ್ರು. ಅಲ್ಲಿ ನನ್ನ ಕಸಿನ್ ವಾರ್ಡನ್ ಆಗಿದ್ಲು ಅವರು ಪ್ರತಿ ಕ್ಷಣ ಅವಳು ಫೋನ್ ತೆಗಿಲಿಲ್ಲ ಅಂತಂದರೆ, ಲೋಲಾಕ್ಷಿ ನಿನ್ನ ಕಸಿನ್ಗೆ ಹೇಳು ಫೋನ್ ಮಾಡೋದಕ್ಕೆ ಹೇಳು, ಅವಳು ಹೇಗಿದ್ದಾಳೆ, ವಿಡಿಯೋ ಕಾಲ್ ಮಾಡಿಸಿ. ಇಷ್ಟು ಮಗಳ ಬಗ್ಗೆ ಆಸಕ್ತಿ. ಕೊನೆ ಕೊನೆಗೆ ನಿಮ್ಮಿಬ್ಬರು ನನ್ನ ಫೋನ್ ನಂಬರ್ನ ಬ್ಲ್ಯಾಕ್ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಗಣೇಶ್ ಅವರು ಮಗಳ ಬಗ್ಗೆ ಪ್ರೀತಿ ತೋರಿಸ್ತಾ ಇದ್ದರು. ಆದರೆ ಇನ್ನೂ ಇಬ್ಬರು ಹೆಣ್ಮಕ್ಳನ್ನು ಮದುವೆನೇ ಮಾಡದೆ ಅವ್ರಿಗೊಂದು ಈ ಶಕ್ತಿ ಸ್ಥಾನಗಳಿಗೆ ಸೇರಿಸದೆ ಹೋಗಿದ್ದು, ಇದನ್ನು ನಾವೆಲ್ಲರೂ ಕೂಡ ಹೊರಬೇಕಾಗಿದೆ. ಗಣೇಶ್ ಏನೇನು ಆಸೆಗಳನ್ನು ಬಿಟ್ಟು ಹೋಗಿದ್ದಾರೆ, ಅವರ ಜವಾಬ್ದಾರಿಗಳೇನಿತ್ತು, ನಾವು ಇವತ್ತು ಏನು ಮಾತನಾಡ್ತೇವೆ ಅದರ ಆಚೆಗೆ ನಾವು ಆ ಜವಾಬ್ದಾರಿಗಳನ್ನು ಕೂಡ ಹೊರುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ನನಗೆ ಯಾವಾಗೂ ಕೂಡ ಅಕ್ಕ ಮಹಾದೇವಿ ಹೇಳಿದ ಒಂದು ಮಾತು ಮತ್ತೆ ಮತ್ತೆ ನೆನಪಾಗೋದು, ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದು ಅಂಥೇಳಿ. ನಾವೆಲ್ಲರೂ ಕೂಡ ಪ್ರತಿ ಕ್ಷಣವೂ ಕೂಡ ಅದರ ಜೊತೆಯಲ್ಲೇ ಹೋಗ್ತಾ ಇರ್ತೇವೆ. ಆ ಸಾವ ವಿದ್ಯೆಯನ್ನು ನಾವು ಕಲಿತಾಗಿದ್ದೇವೆ. ಇವತ್ತು ಗಣೇಶ್ ಹೋದಂತಹ ಆದಿ ಒಂದು ರೀತಿಯಲ್ಲಿ ಅವರ ಈ ಸಂಕಷ್ಟಗಳಿಗೆ, ಅವರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿದ್ದ ಇದಕ್ಕೆ ನೋಡಿದ್ರೆ ಒಂದು ಅವರಿಗೆ ಮುಕ್ತಿ. ಆದರೆ ನಮಗೆಲ್ಲ ಅದು ನಿಜವಾಗಿಯೂ ಕೂಡ ಅದು ಒಂದು ದೊಡ್ಡ ದುಃಖ. ಆ ದುಃಖವನ್ನು, ಆ ಸ್ಪೇಸನ್ನು, ಆ ಶೂನ್ಯವನ್ನು ನಾವು ಭರಿಸುವಂತಹ ಶಕ್ತಿಯನ್ನು, ಅವರ ಚಿಂತನೆಗಳನ್ನು ಮತ್ತೆ ಮತ್ತೆ ಮಾಡ್ತಾ, ಮತ್ತು ಯುವ ಜನಾಂಗವನ್ನು ಹೇಗೆ ಗಣೇಶ್ ಬೆಳೆಸ್ತಾ ಇದ್ರೋ ಹಾಗೆ ಇವತ್ತು ಎಲ್ಲೋ ಒಂದು ಕಡೆ ಯುವ ಜನಾಂಗ ನೋಡಿ, ನಮ್ಮ PhD ಮಾಡುವ ಸಂದರ್ಭದಲ್ಲೇ ಗಣೇಶ್ ಕಥಾ ಸಂಕಲನ ತರ್ತಾರೆ, ಚರ್ಚೆಗಳನ್ನು ಮಾಡ್ತಾರೆ, ಮತ್ತು ಎಲ್ಲರಲ್ಲಿ ಒಂದು ರೀತಿಯಲ್ಲಿ ಗ್ರಾಮಗಳ ಬಗ್ಗೆ, ಈ ದಲಿತ ಬದುಕಿನ ಬಗ್ಗೆ, ಶೋಷಣೆಯ ಬಗ್ಗೆ ಒಂದು ಸಂವಿಧಾನಬದ್ಧವಾದ ತಾತ್ವಿಕತೆಯನ್ನು ಇಟ್ಕೊಂಡು ಬದುಕ್ತಾರೆ. ಇವತ್ತು ನಮ್ಮ ಮಕ್ಕಳು ಎಲ್ಲೋ ದಾರಿ ತಪ್ತಿದ್ದಾರೆ, ಆ ತರಹದ ಒಂದು ಚರ್ಚೆಗಳು, ಆ ಥರದ ಒಂದು ಬರವಣಿಗೆಗಳು ಎಲ್ಲೋ ಇಲ್ವಾ, ನಾವೇ ಅದಕ್ಕೆ ಕಾರಣ ಆಗಿದ್ದೀವಾ ಅಂತೇಳಿ ಅನಿಸುತ್ತೆ. ಅವನ್ನ ಸರಿದಾರಿ ತರೋದಕ್ಕೆ ನಮಗೆ ಗಣೇಶ್ ಒಂದು ಮಾರ್ಗಸೂಚಿ ಆಗಲಿ, ಹಾಗೆ ಎಲ್ಲರೂ ನಾವು ಆ ಮಾರ್ಗದಲ್ಲಿ ನಮ್ಮ ಮುಂದಿನ ತಲೆಮಾರನ್ನು ಬೆಳೆಸೋಣ ಅಂತ ಹೇಳ್ತಾ ಇನ್ನೂ ತುಂಬ ಮಾತನಾಡಲಿಕ್ಕಿರೋದ್ರಿಂದ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಂಜಯ್ಯ ಸರ್, ನಂಜಯ್ಯ ಹೊಂಗನೂರವರು ಕೂಡ ನಿನ್ನೆ ನಾವು ಮಾತನಾಡ್ಕೊಂಡಿದ್ದೇವೆ. ಅವರ ಇಡೀ ಸಾಹಿತ್ಯವನ್ನು ಕುರಿತಾದಂತಹ ಒಂದು ವಿಚಾರ ಸಂಕಿರಣವನ್ನು ನಾವು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಏರ್ಪಡಿಸುವ ಮೂಲಕ ನಮ್ಮ ಸಂಸ್ಥೆಯ, ನಮ್ಮ ವಿಶ್ವವಿದ್ಯಾಲಯದ ಹಿರಿಯ ವಿದ್ಯಾರ್ಥಿಗೆ ನಾವು ಗೌರವವನ್ನು ತೋರಿಸುವ ಕೆಲಸವನ್ನು ಮಾಡ್ತೇವೆ. ಎಲ್ರಿಗೂ ನಮಸ್ಕಾರ.